ಸೋಷಿಯಲ್ ಮೀಡಿಯಾ ಇನ್ಸ್ಟಾಗ್ರಾಂನಲ್ಲಿ ತಮ್ಮ ರೀಲ್ಸ್ ಮೂಲಕವೇ ಸಾಕಷ್ಟು ಮಂದಿ ಫೇಮಸ್ ಆದವರಿದ್ದಾರೆ. ಅಷ್ಟೇ ಅಲ್ಲ, ಹಾಗೆ ಜನರಿಂದ ನೇಮು ಫೇಮು ಗಿಟ್ಟಿಸಿಕೊಂಡು ಪ್ರೀತಿ ಪ್ರೇಮದ ವಿಚಾರವನ್ನ ಬಹಿರಂಗವಾಗಿ ಹೇಳಿಕೊಂಡು ಮದುವೆ ಆಗುವ ಹಂತಕ್ಕೆ ಹೋದ ಉದಾಹರಣೆಗಳು ಕೂಡ ಇದೆ. ಇದೀಗ ರೀಲ್ಸ್ನಿಂದಲೇ ಪರಿಚಿತರಾದ ನಿಖಿಲ್ ಮತ್ತು ಮಧು ಜೋಡಿಯು ಮದುವೆ ಆಗುವ ತಯಾರಿಯಲ್ಲಿದೆ. ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ರೀಲ್ಸ್ ಮೂಲಕವೇ ಫೇಮಸ್ ಆಗಿದ್ದ ನಿಖಿಲ್ ರವೀಂದ್ರ ಮತ್ತು ಮಧು ಗೌಡ ಇದೀಗ ಮದುವೆಗೆ ಸಿದ್ಧರಾಗಿದ್ದಾರೆ. ಈ ಜೋಡಿ ತಮ್ಮ ಅಧಿಕೃತ ಸೋಷಿಯಲ್ ಮೀಡಿಯಾ ಇನ್ಸ್ಟಾಗ್ರಾಂನಲ್ಲಿ ಈ ಖುಷಿಯ ವಿಚಾರವನ್ನು ಪೋಸ್ಟ್ ಮಾಡಿದೆ. ನಿಖಿಲ್ ರವೀಂದ್ರ ಮತ್ತು ಮಧು ಗೌಡ ಕಳೆದ ನಾಲ್ಕು ವರ್ಷಗಳಿಂದ ಪ್ರೀತಿಯಲ್ಲಿದ್ದಾರೆ. ಇದೀಗ ಆ ಪ್ರೀತಿಗೆ ಮದುವೆ ಮುದ್ರೆ ಬಿದ್ದಿದೆ. ಎರಡು ಮನೆಯವರ ಸಮ್ಮುಖದಲ್ಲಿ ಹೂವು ಮುಡಿಯುವ ಶಾಸ್ತ್ರ ಮಾಡಿಕೊಂಡಿರುವ ಈ ಜೋಡಿ ಫಲಿಸಿತು ನಾಲ್ಕು ವರ್ಷದ ಪ್ರೀತಿ ಎಂದಿದೆ. ಮಧುಗೌಡ ಅವರ ಮನೆಯಲ್ಲಿ ಅದ್ಧೂರಿಯಾಗಿಯೇ ಹೂವು ಮುಡಿಯುವ ಶಾಸ್ತ್ರದ ಕಾರ್ಯಕ್ರಮವನ್ನು ಮಾಡಿ ಮುಗಿಸಿದ್ದಾರೆ. ಎಲ್ಲರಿಗೂ ನಮಸ್ಕಾರ. ನಮ್ಮ ನಾಲ್ಕು ವರ್ಷದ ಪ್ರೀತಿ ಕನಸು ನನಸಾಯಿತು. ಇವತ್ತು ಹೂ ಇಡುವ ಶಾಸ್ತ್ರ ಆಯಿತು. ನಿಮ್ಮ ಪ್ರೀತಿ ನಮ್ಮ ಪ್ರೀತಿಯ ಮೇಲೆ ಸದಾ ಹೀಗೆ ಇರಲಿ ಎಂದಿದ್ದಾರೆ ಮಧುಗೌಡ. ಈವರೆಗೂ ಇಬ್ಬರು ಒಟ್ಟಿಗೆ ಒಂದೇ ರೀಲ್ಸ್ನಲ್ಲಿ ಕಾಣಿಸಿಕೊಳ್ತಿದ್ದ ಮಧು ಮತ್ತು ನಿಖಿಲ್ ಬಗ್ಗೆ ನೀವು ಪ್ರೇಮಿಗಳ ಅಂತ ಸಾವಿರಾರು ಕಮೆಂಟ್ಗಳು ಹರಿದು ಬಂದಿದ್ವು. ಆದರೆ ಅದ್ಯಾವುದಕ್ಕೂ ಉತ್ತರ ಕೊಟ್ಟಿರಲಿಲ್ಲ ಈ ಜೋಡಿ. ಬರೀ ನಿಖಿಲ್ ಜೊತೆ ಅಷ್ಟೇ ಅಲ್ಲ, ಮಧು ತಮ್ಮ ಬಹುತೇಕ ರೀಲ್ಸ್ಗಳನ್ನು ನಿಖಿಲ್ ಅವರ ತಂಗಿ ನಿಶಾ ಅವರೊಂದಿಗೆ ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಇವರ ರೀಲ್ಸ್ಗಳು ಸಖತ್ ವೈರಲ್ ಆಗಿವೆ. ಸದ್ಯ ಈ ಜೋಡಿ ತಾವಿಬ್ಬರು ಎಂಗೇಜ್ ಆದ ಸುದ್ದಿಯನ್ನ ಹಂಚಿಕೊಳ್ತಿದ್ದಂತೆ ನೆಟ್ಟಿಗರು ಶುಭ ಹಾರೈಸುತ್ತಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.